ನಮಸ್ಕಾರ ವೀಕ್ಷಕರೇ, ಬಿಹಾರ ರಿಸಲ್ಟ್ ನಲ್ಲಿ ಘಟಬಂಧನವನ್ನ ಕ್ಲಿಯರ್ ಆಗಿ ರಿಜೆಕ್ಟ್ ಮಾಡಿದ್ದಾರೆ ಅನ್ನೋದನ್ನ ನೋಡಿದ್ದೀರಾ. ಆದ್ರೆ ಎನ್ ಡಿ ಎ ಕೇವಲ ಎದುರಾಳಿಗಳ ವಿರುದ್ಧ ಗೆದ್ದಿರೋದಲ್ಲ, ಹಲವು ಪ್ರಮುಖ ವಿಚಾರಗಳಲ್ಲಿ ಗೆದ್ದಿದೆ. ಇದೆಲ್ಲವನ್ನ ನೋಡ್ತಾ ಹೋದ್ರೆ ಯಾಕೆ ಬಿಹಾರ ಚುನಾವಣೆ ಈ ಮಟ್ಟದಲ್ಲಿ ಹೈಪ್ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಿಗೆ ಬಿಹಾರ ಚುನಾವಣೆ ಭವಿಷ್ಯದ ಭಾರತದ ದಿಕ್ಸೂಚಿ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಹಾಗಿದ್ರೆ ಇನ್ಮುಂದೆ ವಿಪಕ್ಷಗಳಿಗೆ ಯಾವೆಲ್ಲ ವಿಚಾರಗಳು ಕಂಟಕ ಆಗಲಿವೆ ಅನ್ನೋದು ಕಾಣಿಸ್ತಾ ಇದೆ. ಏನೋ ಬಿಹಾರದಲ್ಲಿ ಆರ್ಜೆಡಿ ಪ್ರಮುಖ ಪಕ್ಷ ಆಗಿದ್ರಿಂದ ಇದು ಪ್ರಾದೇಶಿಕ ಪಕ್ಷಗಳಿಗೆ ಬಿದ್ದ ಹೊಡೆತ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆದರೆ ವಾಸ್ತವವಾಗಿ ಇದು ಕಾಂಗ್ರೆಸ್ಗೆ ಬಿದ್ದಿರೋ ಹೊಡೆತವಾಗಿದೆ. ರಾಹುಲ್ ಗಾಂಧಿಯ ಪ್ರಧಾನಿ ಕುರ್ಚಿಯ ಆಸೆಗೆ ಬಿಹಾರ ಜನರ ತೀರ್ಪು ಅಡ್ಡಗಾಲು ಹಾಕ್ತಾ ಇದೆಯಾ ಅನ್ನೋದು ಕೂಡ ಕಾಣಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಹಾರ ಎಲೆಕ್ಷನ್ ಎನ್ ಡಿ ಎ ಉತ್ಸಾಹವನ್ನ ಹೆಚ್ಚಿಸಿದೆ, ಎದುರಾಳಿಗಳನ್ನ ಕುಗ್ಗಿಸಿದೆ. ಈಗ ಇಂಡಿ ಒಕ್ಕೂಟದವರ ಬಾಯಿಗೆ ಮೈಕ್ ಹಿಡಿದ್ರೆ ಬಹುತೇಕರು ವೋಟ್ ಚೋರಿ, ಇವಿಎಂ ಅನ್ನೋದನ್ನ ಹೇಳ್ತಾ ಇದ್ದಾರೆ ಹೊರತು ನಮ್ಮ ಪರ್ಫಾರ್ಮೆನ್ಸ್ ಕಳಪೆ ಆಗೋದಕ್ಕೆ ಆಂತರಿಕ ವಿಚಾರಗಳೇ ಕಾರಣ ಅನ್ನೋದನ್ನ ಒಬ್ಬರೂ ಒಪ್ಪಿಕೊಂಡು ಬಾಯಿ ಬಿಡ್ತಾ ಇಲ್ಲ. ಇದೆಲ್ಲ ಕವರ್ ಅಪ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ, ಆದ್ರೆ ಇದರಿಂದ ಭವಿಷ್ಯದಲ್ಲಿ ಪಕ್ಷಕ್ಕೆ ಏನೂ ಲಾಭ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಕೈ ನಾಯಕರಿಗಾಗ್ಲಿ ಅಥವಾ ಕಾರ್ಯಕರ್ತರಿಗಾಗ್ಲಿ, ಅಷ್ಟೇ ಯಾಕೆ ಜನರಿಗೂ ಕೂಡ ಸೋಲಾಗಿದ್ ಯಾಕೆ ಅನ್ನೋದರ ಅಸಲಿ ಸತ್ಯ ಗೊತ್ತಿದೆ. ಆದ್ರೆ ಹೀಗೆ ಹೊರಗಡೆ ಬೇರೆ ಮಾತುಗಳನ್ನ ಆಡ್ತಾ ಹೋದ್ರೆ ಭವಿಷ್ಯದಲ್ಲಿ ಶೂನ್ಯದತ್ತ ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಬಿಹಾರ ಫಲಿತಾಂಶವೇ ಸಾಕ್ಷಿ ಆಗ್ತಾ ಇದೆ. ಬಿಹಾರದಲ್ಲಿ ಇಂಡಿ ಒಕ್ಕೂಟ ಕಳೆದುಕೊಂಡಿರೋದು ಒಂದು ರಾಜ್ಯವನ್ನ ಮಾತ್ರವಲ್ಲ, ಮತ್ತೆ ಗಳಿಸೋದಕ್ಕೆ ಸಾಧ್ಯವಾಗದ ವಿಶ್ವಾಸವನ್ನ. ಅದರ ಬಗ್ಗೆ ಹೇಳೋದಕ್ಕೂ ಮುನ್ನ ಒಂದು ಸಲ ಫೈನಲ್ ರಿಸಲ್ಟ್ ಅನ್ನ ಹೇಳಿ ಮುಂದಕ್ಕೆ ಹೋಗ್ತೀನಿ. ಇನ್ನೂರರ ಗಡಿ ದಾಟಿ ಹಲವು ಅಂಕಿಗಳಲ್ಲಿ ಏರಿಳಿತ ಕಾಣ್ತಾ ಇದ್ದ ಎನ್ಡಿಎ ಲೆಕ್ಕ ಕೊನೆಗೆ ಬಂದು ನಿಂತಿದ್ದು ಇನ್ನೂರ ಎರಡಕ್ಕೆ. ಅದರಲ್ಲಿ ಬಿಜೆಪಿ ಎಂಬತ್ತೊಂಬತ್ತು, ಜೆಡಿಯು ಎಂಬತ್ತೈದು, ಎಲ್ಜೆಪಿ ಹತ್ತೊಂಬತ್ತು, ಎಚ್ಎಎಂ ಐದು ಹಾಗೂ ಆರ್ಎಲ್ಎಂ ನಾಲ್ಕು ಸ್ಥಾನಗಳನ್ನ ಗಳಿಸಿದ್ವು. ಘಟಬಂಧನದ ಕಡೆಗೆ ನೋಡಿದ್ರೆ ಆರ್ಜೆಡಿ ಇಪ್ಪತ್ತೈದು, ಐಎನ್ಸಿ ಆರು ಸೇರಿ ಕೊನೆಗೂ ಮೂವತ್ತೈದರ ಗಡಿ ಮುಟ್ಟುವಲ್ಲಿ ಯಶಸ್ವಿಯಾದ್ವು. ಎಐಎಂಐಎಂ ಐದು ಸೀಟ್ ಸೇರಿ ಉಳಿದ ಸೀಟ್ಗಳನ್ನ ಇತರೆ ಪಕ್ಷಗಳು ಗಳಿಸಿಕೊಂಡ್ವು. ಪ್ರಶಾಂತ್ ಕಿಶೋರ್ರ ಶೂನ್ಯ ಸಾಧನೆ ಟ್ರೋಲ್ಗಳಿಗೆ, ರಾಜಕೀಯದಲ್ಲಿ ಅವರ ಭವಿಷ್ಯದ ಬಗ್ಗೆ ಅತಿ ವಿಶ್ವಾಸ ಒಳ್ಳೆಯದಲ್ಲ ಅನ್ನೋದರ ಜೊತೆಗೆ ತಮ್ಮ ಪಕ್ಷದ ನಾಯಕನೊಬ್ಬನ ಪ್ರಾಣಹಾನಿಗೂ ಕೂಡ ದಾರಿ ಮಾಡಿಕೊಟ್ಟಿದೆ. ರಿಸಲ್ಟ್ ಬೆನ್ನಲ್ಲೇ ಜನಸುರಾಜ್ ಪಕ್ಷದ ಅಭ್ಯರ್ಥಿಯಾಗಿದ್ದ ಚಂದ್ರಶೇಖರ್ ಸಿಂಗ್ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅನ್ನೋ ಸಂಗತಿ ಎಲ್ಲಾ ಕಡೆ ಓಡಾಡ್ತಾ ಇದೆ. ಫಲಿತಾಂಶದಿಂದ ಆಚೆಗೆ ಇಂಡಿ ಒಕ್ಕೂಟದ ಮೊದಲ ಸೋಲು ವಕ್ಫ್ ಬಿಲ್ ವಿಚಾರದಲ್ಲಿ. ಜನರ ಹಿತದೃಷ್ಟಿಯಿಂದ ವಕ್ಫ್ ಬಿಲ್ ತಿದ್ದುಪಡಿ ಅತ್ಯಗತ್ಯ ಅನ್ನೋದನ್ನ ಹೇಳಿ ಅತ್ಯಂತ ಕಷ್ಟಕರವಾಗಿ ಎನ್ಡಿಎ ಬಿಲ್ ಪಾಸ್ ಮಾಡಿತ್ತು. ಹಲವು ಹಂತಗಳಲ್ಲಿ ವಕ್ಫ್ ಬಿಲ್ಗೆ ವಿಪಕ್ಷಗಳು ಅಡ್ಡಿಪಡಿಸಿದ್ವು. ಈ ಬಿಲ್ ಪಾಸಾದ ಬಳಿಕ ನಡೆದ ಮೊದಲ ವಿಧಾನಸಭಾ ಚುನಾವಣೆಯೇ ಬಿಹಾರದ್ದು. ಅಲ್ಲಿಗೆ ವಕ್ಫ್ ಫ್ಯಾಕ್ಟರ್ನ ಜನರು ಯಾವ ಮಟ್ಟಕ್ಕೆ ಸ್ವೀಕಾರ ಮಾಡಿದ್ದಾರೆ ಅನ್ನೋದಕ್ಕೆ ಅತ್ಯಂತ ಸ್ಪಷ್ಟವಾದ ಉತ್ತರ ಸಿಕ್ಕಂತಾಗಿದೆ. ದೇಶದ ಹಲವು ಕಡೆಗಳಲ್ಲಿ ರೈತರು ಹಾಗೂ ಬಡವರು ವಕ್ಫ್ ಬೋರ್ಡ್ ದಬ್ಬಾಳಿಕೆಯಿಂದ ಜಾಗವನ್ನ ಕಳೆದುಕೊಳ್ಳೋ ಪರಿಸ್ಥಿತಿಗೆ ಬಂದರೂ ಅದ್ಯಾವುದರ ಬಗ್ಗೆ ಇಂಡಿ ಒಕ್ಕೂಟ ದನಿ ಏರಿಸಲಿಲ್ಲ. ಬದಲಾಗಿ ಈ ಅನ್ಯಾಯಕ್ಕೆ ಸಪೋರ್ಟ್ ಮಾಡೋ ರೀತಿಯಲ್ಲಿ ಅಡ್ಡಗಾಲು ಹಾಕಿದ್ರು.
ಅದರ ಪರಿಣಾಮ ಈ ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಮೂಲಕ ಜನರು ಉತ್ತರ ಕೊಟ್ಟಿರೋದು ಕಾಣಿಸ್ತಾ ಇದೆ. ಅಲ್ಲಿಗೆ ಈ ವಕ್ಫ್ ಫ್ಯಾಕ್ಟರ್ ಇದೇ ರೀತಿಯ ಸಮಸ್ಯೆಗಳಿರೋ ಬೇರೆ ರಾಜ್ಯಗಳಲ್ಲೂ ಕೂಡ ಇಂಪ್ಯಾಕ್ಟ್ ಮಾಡುವಂತೆ ಕಾಣಿಸ್ತಾ ಇದೆ. ಅಂದಹಾಗೆ ಏನೇ ಮಾಡಿದ್ರು ಬಿಹಾರದಲ್ಲಿ ಎಂ ವೈ ಅಂದ್ರೆ ಮುಸ್ಲಿಂ ಯಾದವ್ ಫ್ಯಾಕ್ಟರ್ ಆರ್ಜೆಡಿಗೆ ಸಹಾಯ ಮಾಡುತ್ತೆ, ಒಂದು ಅರವತ್ತು ಸೀಟ್ಗಿಂತ ಕೆಳಗಂತೂ ಇಳಿಯೋದಿಲ್ಲ ಅನ್ನೋ ಥಿಯರಿ ಒಂದು ಓಡಾಡ್ತಾ ಇತ್ತು. ಅದು ಕೂಡ ಈ ಬಾರಿ ಫೇಲ್ ಆಗಿದೆ. ಅದಕ್ಕೆ ಕಾರಣ ಕೂಡ ಇದೇ ವಕ್ಫ್ ಫ್ಯಾಕ್ಟರ್ ಎನ್ನಲಾಗ್ತಾ ಇದೆ. ಈ ಬಾರಿ ಯಾದವ ಹೆಂಗಸರು ಜಾತಿ ಫ್ಯಾಕ್ಟರ್ ಬದಿಗೊತ್ತಿ ಎನ್ ಡಿ ಎಗೆ ವೋಟ್ ಹಾಕಿದ್ರು ಅನ್ನೋದು ಆರಂಭದಲ್ಲೇ ಗೊತ್ತಾಯ್ತು. ಆದ್ರೆ ಸಾಂಪ್ರದಾಯಿಕವಾಗಿ ಆರ್ಜೆಡಿ ಬೆಂಬಲಿಸ್ತಾ ಇದ್ದ ಯಾದವ ಸಮುದಾಯದ ಪುರುಷರು ಕೂಡ ಸ್ಪ್ಲಿಟ್ ಆಗಿ ಎನ್ ಡಿ ಎ ಕಡೆಗೆ ಹೋಗುವಂತೆ ಮಾಡಿದ್ದೆ ಈ ವಕ್ಫ್ ವಿಚಾರ ಅನ್ನೋದು ರಿವೀಲ್ ಆಗಿದೆ. ಕೊನೆಗಳಿಗೆಯ ಪ್ರಚಾರದ ಹೊತ್ತಲ್ಲಿ ತೇಜಸ್ವಿ ಯಾದವ್ ನಾವು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ವಕ್ಫ್ ತಿದ್ದುಪಡಿ ಬಿಲ್ ಅನ್ನ ತೆಗೆದು ಹಾಕ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು. ಅದರ ಬಳಿಕವೇ ಈ ಬದಲಾವಣೆ ಆಗಿರೋದು. ಮುಸ್ಲಿಂ ಡಾಮಿನೇಟೆಡ್ ಏರಿಯಾಗಳಲ್ಲೂ ಕೂಡ ಎನ್ ಡಿ ಎ ಗೆಲ್ಲುವಂತಾಗಿದ್ದು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಆಪರೇಷನ್ ಸಿಂಧೂರ್. ಪಹಲ್ಗಾಮ್ ಉಗ್ರ ದಾಳಿಗೆ ಭಾರತ ಸರ್ಕಾರ ಆಪರೇಷನ್ ಸಿಂಧೂರ್ ಮೂಲಕ ದಿಟ್ಟ ಉತ್ತರವನ್ನ ಕೊಟ್ಟ ನಂತರ ನಡೆದಿರೋ ಮೊದಲ ಚುನಾವಣೆ ಬಿಹಾರ ಚುನಾವಣೆ. ಸಹಜವಾಗಿ ದೇಶ ಪ್ರೇಮಿಗಳಿಗೆ ಇದು ಇಷ್ಟ ಆಗುತ್ತೆ ಅನ್ನೋದನ್ನ ಗ್ರಹಿಸಿದ್ದ ಕಾಂಗ್ರೆಸ್ ಹಾಗೂ ಆರ್ಜೆಡಿ ಆಪರೇಷನ್ ಸಿಂಧೂರ್ ಮಾಡ್ತಾ ಇದ್ದ ಹಾಗೆ ಇದನ್ನ ಬಿಹಾರ ಎಲೆಕ್ಷನ್ ಸಲುವಾಗಿಯೇ ಮಾಡಿದ್ದು ಅಂತ ಹೇಳ್ಬಿಟ್ರು. ಆಗಿನ್ನೂ ಬಿಹಾರ ಎಲೆಕ್ಷನ್ಗೆ ಐದಾರು ತಿಂಗಳುಗಳು ಬಾಕಿ ಇದ್ವು. ಇದಾದ ಬಳಿಕವೂ ಮತ್ತದೇ ವಿಚಾರವನ್ನ ಎತ್ತಿ ಕೇಂದ್ರ ಸರ್ಕಾರ ಉಗ್ರರಿಗೆ ಪಾಠ ಕಲಿಸಿದ್ರೆ ಅದನ್ನ ಎಲೆಕ್ಷನ್ ಸಲುವಾಗಿ ಅಂತ ಹೇಳ್ತಾ ಬಂದ್ರು. ಅವರ ಪ್ರಕಾರ ಜನರ ತಲೆಯಲ್ಲಿ ಈ ರೀತಿ ಆಲೋಚನೆ ಮೂಡಿಸಿ ಬಿಜೆಪಿ ಕಡೆ ವೋಟ್ ಹೋಗುವುದನ್ನ ತಪ್ಪಿಸೋದಾಗಿತ್ತು. ಆದ್ರೆ ಇದನ್ನ ಜನರು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ. ಮೋದಿ ಇದ್ರೆ ಭದ್ರತೆ ಸಲುವಾಗಿ ಯುದ್ಧ ಮಾಡೋದಕ್ಕೂ ಸಿದ್ಧರಿದ್ದಾರೆ, ಆದ್ರೆ ಇವರ ಕೈಗೆ ಅಧಿಕಾರ ಸಿಕ್ಕರೆ ಜೀವ ಉಳಿಸ್ಕೊಳ್ಳೋದೇ ಕಷ್ಟ ಅನ್ನೋ ನಿರ್ಣಯಕ್ಕೆ ಬಂದಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇದು ಬೇರೆ ರಾಜ್ಯಗಳಲ್ಲೂ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಇನ್ನೊಂದು ಅಂಶ ಅಂದ್ರೆ ಅದು ಲೋಕಲ್ ಲೆವೆಲ್ನಲ್ಲಿ ಎನ್ ಡಿ ಎ ಹಾಗೂ ಬಿಜೆಪಿ ಮೇಲೆ ನಂಬಿಕೆ ಹೆಚ್ಚಾಗ್ತಾ ಇದೆ ಅನ್ನೋದು. ಬಿಹಾರ ಎನ್ ಡಿ ಎ ಅಂದ ಕೂಡಲೇ ಎಲ್ಲರೂ ಜೆಡಿಯು ಹಾಗೂ ಎಲ್ಜೆಪಿಯನ್ನ ಮೊದಲು ನೆನಪಿಸಿಕೊಳ್ತಾರೆ. ಜೊತೆಗೆ ಈ ಬಾರಿ ಮೈತ್ರಿ ಮಾಡ್ಕೊಂಡಿರೋ ಎಚ್ ಎ ಎಂ ಹಾಗೂ ಆರ್ ಎಲ್ ಎಂ ಪಕ್ಷಗಳನ್ನ ನೆನಪಿಸಿಕೊಳ್ತಾರೆ. ಆದ್ರೆ ಬಿಹಾರದಾದ್ಯಂತ ಸುಮಾರು ಹದಿನೆಂಟು ಚಿಕ್ಕ ಪುಟ್ಟ ಪ್ರಾದೇಶಿಕ ಪಕ್ಷಗಳು ಕೇಂದ್ರದಲ್ಲಿ ಮೋದಿ ಸರ್ಕಾರವನ್ನ ಬೆಂಬಲಿಸಿವೆ. ಇವರೆಲ್ಲರ ವ್ಯಾಪ್ತಿ ಚಿಕ್ಕದಾಗಿದ್ರೂ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ತಮ್ಮ ಬೆಂಬಲಿಗರನ್ನ ಸಂಪೂರ್ಣವಾಗಿ ಎನ್ ಡಿ ಎಗೆ ಬೆಂಬಲಿಸುವಂತೆ ಮಾಡುವಲ್ಲಿ ಇವರ ಪಾತ್ರ ಕೂಡ ದೊಡ್ಡದಿದೆ. ಅಲ್ಲಿಗೆ ಘಟಬಂಧನದಲ್ಲಿ ಆರ್ಜೆಡಿ ಅನ್ನೋ ಪಕ್ಷದ ಹೆಸರು ಬಿಟ್ರೆ ಲೋಕಲ್ ಲೆವೆಲ್ನಲ್ಲಿ ಜನರನ್ನ ಸೆಳೆಯೋ ಯಾವ ಕೆಲಸವನ್ನು ಘಟಬಂಧನ ನಾಯಕರು ಮಾಡಿಲ್ಲ. ಇದೆಲ್ಲವೂ ಬಿಜೆಪಿ ಮೈತ್ರಿಕೂಟಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಕಾರಿಯಾಗಿದ್ರಿಂದ ರಿಸಲ್ಟ್ ಕೂಡ ದೊಡ್ಡ ಮಟ್ಟದಲ್ಲೇ ಬಂದಿದೆ. ಅಲ್ಲಿಗೆ ಯಾವತ್ತೂ ಲೋಕಲ್ ಜನರನ್ನ, ಲೋಕಲ್ ನಾಯಕರನ್ನ ನಿರ್ಲಕ್ಷಿಸಬಾರದು ಅನ್ನೋದು ಸಾಬೀತಾಗಿದೆ. ಸರಿ, ಇದೆಲ್ಲದರಿಂದ ಆರ್ಜೆಡಿಗಲ್ಲ ಕಾಂಗ್ರೆಸ್ಗೆ ಹೊಡೆತ ಬಿದ್ದಿರೋದು ಅಂತ ಆರಂಭದಲ್ಲೇ ಹೇಳಿದ್ದೆ. ಹೇಗೆ ಅಂತ ನೋಡಿದ್ರೆ ರಾಹುಲ್ ಈ ಬಾರಿ ಹೊಸ ಅಸ್ತ್ರದೊಂದಿಗೆ ಬಂದಿದ್ರು, ಅದು ಜೆನ್ಜಿ. ಎಲೆಕ್ಷನ್ ಹಿಂದಿನ ದಿನ ಹೊಸ ಪ್ರೆಸ್ ಮೀಟ್ ಮಾಡಿ, ನೋಡಿ ಜೆನ್ಜಿಗಳೇ, ಬಿಜೆಪಿ ಹಾಗೂ ಎನ್ ಡಿ ಎ ವೋಟ್ ಚೋರಿ ಮಾಡ್ತಾ ಇವೆ ಅಂತ ಎಚ್ಚರಿಸೋ ಕೆಲಸವನ್ನ ಮಾಡಿದ್ರು.
ರಾಹುಲ್ ಹೇಳಿಕೆಗಳು, ಕೆಲಸ ಕಾರ್ಯಗಳನ್ನ ನೋಡಿ ಎಚ್ಚೆತ್ತುಕೊಂಡ ಜನ್ಜಿಗಳು ನೀಟಾಗಿ ಎನ್ ಡಿ ಎಗೆ ವೋಟ್ ಹಾಕಿರೋದು ಕಾಣಿಸ್ತಾ ಇದೆ. ಅಲ್ಲಿಗೆ ಅಲ್ಲೆಲ್ಲೋ ನೇಪಾಳದಲ್ಲೋ ಶ್ರೀಲಂಕಾದಲ್ಲೋ ಹಾಗೂ ಬಾಂಗ್ಲಾದಲ್ಲಿ ದಂಗೆ ಮೂಲಕ ಸರ್ಕಾರವನ್ನ ಉರುಳಿಸಿದ್ದಾರೆ ಅಂತ ಅದನ್ನ ಭಾರತದಲ್ಲೂ ಮಾಡೋದಕ್ಕೆ ಹೋದ್ರೆ ಖಂಡಿತ ವರ್ಕ್ ಆಗೋದಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ರಾಹುಲ್ ಗಾಂಧಿಯನ್ನ ಭಾರತೀಯರು ತೊಂಬತ್ತೊಂದು ಸಲ ರಿಜೆಕ್ಟ್ ಮಾಡಿದ್ದಾರೆ. ಖುದ್ದು ರಾಹುಲ್ ಗಾಂಧಿಯೇ ಜನರಿಗೆ ಬೇಡವಾಗಿರುವಾಗ ರಾಹುಲ್ ಗಾಂಧಿ ಹೊಸ ಹೊಸ ಅಸ್ತ್ರಗಳನ್ನ ಇಟ್ಕೊಂಡು ಬಂದ್ರೂ ಏನು ಪ್ರಯೋಜನ ಇಲ್ಲ ಅನ್ನೋದು ಇಲ್ಲಿ ಕ್ಲಿಯರ್ ಆದಂತಾಗ್ತಾ ಇದೆ. ಇನ್ನು ಸಹೋದರಿ ಪ್ರಿಯಾಂಕಾ, ಮೋದಿ ಬೈತಾರೆ, ಬೈಯೋದೇ ಮೋದಿ ಕಾಯಕ ಅಂತ ಹೇಳಿ ಜನರನ್ನ ಸೆಳೆಯೋದಕ್ಕೆ ಬಂದ್ರು. ಪ್ರಮುಖವಾಗಿ ಅಜ್ಜಿ ಮೂಗಿನಂತೆ ಮೂಗಿರೋ ಪ್ರಿಯಾಂಕಾ ರಾಬರ್ಟ್ ವಾದ್ರಾ ಅಖಾಡಕ್ಕಿಳಿದ್ರೆ ಮಹಿಳೆಯರೆಲ್ಲಾ ಕೈಗೆ ವೋಟ್ ಒತ್ತಿ ಬಿಡ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಸಭೆ ಸಮಾವೇಶಗಳಿಗೆ ಬಂದು ಪ್ರಿಯಾಂಕಾ ಏನ್ ಹೇಳ್ತಾರೆ ಅಂತ ಕೇಳಿಸಿಕೊಂಡು ಹೋದ ಹೆಂಗಸರು ವೋಟ್ ಒತ್ತಿರೋದು ಮಾತ್ರ ಎನ್ ಡಿ ಎಗೆ ಅನ್ನೋದು ಕಾಣಿಸ್ತಾ ಇದೆ. ಈ ನಂಬಿಕೆಯ ಮೇಲೆ ಅಣ್ಣನ ಜೊತೆ ತಂಗಿಯು ಕೂಡ ರಿಸಲ್ಟ್ ಮುನ್ನವೇ ವಿದೇಶಕ್ಕೆ ಹಾರಿದ್ರ ಅನ್ನೋ ಮಾತುಕತೆ ಕೂಡ ನಡೀತಾ ಇದೆ. ಕೇವಲ ಜನರಿಂದ ಮಾತ್ರ ತಿರಸ್ಕೃತಗೊಳ್ಳದೆ ಮಿತ್ರಕೂಟದಿಂದಲೂ ಕೂಡ ರಾಹುಲ್ ತಿರಸ್ಕೃತಗೊಂಡಿರೋದು ಕಾಣಿಸ್ತಾ ಇದೆ. ಐದು ಸೀಟ್ ಗೆದ್ದಿರೋ ಓವೈಸಿ ಹೇಳ್ತಾ ಇರೋದು, ಈ ಕಾಂಗ್ರೆಸ್ನಿಂದಾಗಿ ನಮ್ಮ ವೋಟ್ ಸ್ಪ್ಲಿಟ್ ಆಯ್ತು, ಇಲ್ಲ ಅಂದಿದ್ರೆ ನಾವು ಮಿನಿಮಮ್ ಹದಿನೈದು ಸೀಟ್ ಅನ್ನ ಗೆಲ್ತಾ ಇದ್ವಿ ಅಂತ. ಅಲ್ಲಿಗೆ ಮುಂದಿನ ಸಲ ಕಾಂಗ್ರೆಸ್ ಬದಲಿಗೆ ನಮಗೆ ಬೆಂಬಲ ಕೊಡಿ ಅಂತ ಆರ್ ಜೆ ಡಿಗೆ ಹೇಳಿದಂತಿದೆ. ಹೇಗೂ ಆರ್ ಜೆ ಡಿ ಗೆಲ್ಲೋ ಲೆವೆಲ್ಗೆ ಇಲ್ಲದೆ ಇದ್ರು ಜಾತಿ, ಫ್ಯಾಮಿಲಿ ಅದು ಇದು ಅಂತ ಹೇಳ್ಕೊಂಡು ಏನೋ ಒಂದಷ್ಟು ಪ್ರಯತ್ನ ಹಾಕಿ ನಲವತ್ತರಿಂದ ಐವತ್ತು ಸೀಟ್ ಗೆಲ್ತಾ ಇದ್ರೇನೋ. ಆದ್ರೆ ರಾಹುಲ್ ಗಾಂಧಿ ಮಾಡಿದ ಮೋಡಿಯಿಂದ ಇಪ್ಪತ್ತೈದಕ್ಕೆ ಬರೋ ಹಾಗಾಯ್ತು ಅನ್ನೋ ಟಾಕ್ ಕೂಡ ನಡೀತಾ ಇದೆ. ಇದನ್ನೇ ಆರ್ ಜೆ ಡಿ ಸೀರಿಯಸ್ ಆಗಿ ತೆಗೆದುಕೊಂಡ್ರೆ ಮುಂದಿನ ಎಲೆಕ್ಷನ್ ನಲ್ಲಿ ಪ್ರತ್ಯೇಕವಾಗಿ ಹೋಗೋದು ಗ್ಯಾರಂಟಿ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.